ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಮೊದಲ ವಾರದಿಂದ ಈ ವಾರದವರೆಗೂ ಜನರಿಗೆ ತುಂಬಾ ಇಷ್ಟ ಆಗಿದ್ದು ಅಂದ್ರೆ ಕೆಲವೇ ಕೆಲವು ಸ್ಪರ್ಧಿಗಳು ಮಾತ್ರ. ಅದರಲ್ಲಿ ಮೊದಲ ಸಾಲಲ್ಲಿ ನಿಲ್ಲೋರು ಇಬ್ರು ಮಾತ್ರ, ಒಂದು ಗಿಲ್ಲಿ ಮತ್ತೊಂದು ರಕ್ಷಿತಾ. ಇವರಿಬ್ಬರ ಆಟವನ್ನ ಇಡೀ ಕರ್ನಾಟಕದ ಜನತೆ ಇಷ್ಟಪಡ್ತಾ ಇದ್ದಾರೆ. ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮಕ್ಕೆ ಇವರಿಬ್ಬರು ಹೇಳಿ ಮಾಡಿಸಿದ ಸ್ಪರ್ಧಿಗಳು ಅಂತ ಕೊಂಡಾಡ್ತಿದ್ದಾರೆ. ಅದರಲ್ಲೂ ಮೊದಲ ಮೂರ್ನಾಲ್ಕು ವಾರ ಸುಖ ಸುಮ್ಮನೆ ರಕ್ಷಿತಾರನ್ನ ಟಾರ್ಗೆಟ್ ಮಾಡ್ತಾ ಇದ್ದಿದ್ದು ಎಲ್ಲೋ ಜನರ ಮನಸ್ಸಿಗೂ ಹರ್ಟ್ ಆಗಿತ್ತು. ಇಷ್ಟು ಚಿಕ್ಕ ಹುಡುಗಿ ಮೇಲೆ ಸವಾರಿ ಮಾಡ್ತಾ ಇದೆಯಲ್ಲ ಅಂತ ಎಲ್ರೂ ಬೈದವರೇ ಜಾಸ್ತಿ. ಬಹುಶಃ ಜಾಹ್ನವಿ ಹಾಗೂ ಅಶ್ವಿನಿ ಬಿಗ್ ಬಾಸ್ ನೋಡೋರ ದೃಷ್ಟಿಯಲ್ಲಿ ವಿಲನ್ ಆಗಿದ್ದು ಇದೇ ಕಾರಣಕ್ಕೆ. ರಕ್ಷಿತಾ ವಿಷಯದಲ್ಲಿ ಆ ಹಾರಾಟ, ಆ ಚೀರಾಟ, ಕುತಂತ್ರ, ರಣತಂತ್ರ ಅದು ಇದು ಇಲ್ಲದೆ ಹೋಗಿದ್ರೆ ಅಶ್ವಿನಿ ಅವರನ್ನ ಜನ ನೋಡೋ ರೀತಿ ಬದಲಾಗ್ತಾ ಇತ್ತು. ನಿಜಕ್ಕೂ ಕಳೆದ ಎರಡು ವಾರದಿಂದ ಇರೋ ಅಶ್ವಿನಿ ಮೊದಲಿನಿಂದಲೂ ಇದ್ದಿದ್ರೆ ಇವರನ್ನ ಗೌರವಿಸೋರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇತ್ತು. ಜಾಹ್ನವಿ ಇಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕಾದ ಅವಶ್ಯಕತೆ ಕೂಡ ಬರ್ತಾ ಇರ್ಲಿಲ್ಲ. ಆದ್ರೆ ರಕ್ಷಿತಾರನ್ನ ಕೆಣಕಿಕೊಂಡು ಹೋಗ್ತಾ ಇದ್ದ ಜಾಹ್ನವಿ ಹಾಗೂ ಅಶ್ವಿನಿ ವಿಲನ್ ಆದ್ರೆ ರಕ್ಷಿತಾ ನೋಡೋರ ದೃಷ್ಟಿಯಲ್ಲಿ ಹೀರೋ ಆಗಿ ಹೋದ್ರು. ಆದ್ರೆ ಬರ್ತಾ ಬರ್ತಾ ತಾವು ಮಾಡಿದ್ದು ಎಷ್ಟು ದೊಡ್ಡ ತಪ್ಪು ಅನ್ನೋದರ ಅರಿವಾಯಿತು. ಅದರಲ್ಲೂ ಮೂರು ವಾರದ ಹಿಂದೆ ಕಿಚ್ಚ ಸುದೀಪ್ ಹಾಕಿದ ಅದೊಂದು ಆಡಿಯೋ ಕ್ಲಿಪ್ಪಿಂಗ್ಸ್ ಅಶ್ವಿನಿ ಅವರನ್ನ ಸಿಕ್ಕಾಪಟ್ಟೆ ಚೇಂಜ್ ಮಾಡಿದೆ. ಅಶ್ವಿನಿ ಬದಲಾಗಿದ್ದೇ ಆಗಿದ್ದು ರಕ್ಷಿತಾ ಬದಲಾಗಿದ್ದಾರೆ. ಎಲ್ಲೂ ಪ್ರೋಮೋ ಕಂಟೆಂಟ್ ಸಿಗ್ತಾ ಇಲ್ಲ, ಹೆಚ್ಚಾಗಿ ಕ್ಯಾಮೆರಾ ಮುಂದೆ ಕಾಣಿಸ್ತಾ ಇಲ್ಲ. ಮೊದಲ ಮೂರ್ನಾಲ್ಕು ವಾರ ಸಿಕ್ಕ ಸ್ಕೋಪ್ ಸಿಗ್ತಾ ಇಲ್ಲ. ಮೊದಲಿಗೆ ರಕ್ಷಿತಾ ಬಗ್ಗೆ ಜನ ಮಾತನಾಡ್ತಾ ಇದ್ದಂತೆ ಈಗ ಮಾತನಾಡ್ತಿಲ್ಲ. ನಿಜ ಹೇಳಬೇಕು ಅಂದ್ರೆ ರಕ್ಷಿತಾ ಸಿಕ್ಕಾಪಟ್ಟೆ ಸೈಡ್ ಲೈನ್ ಆಗಿ ಹೋಗಿದ್ದಾರೆ. ಕೇವಲ ಮಾಳು ಹಾಗೂ ರಘು ಜೊತೆ ಆಗಾಗ ಕಾಣಿಸ್ಕೊಳ್ಳೋದು ಬಿಟ್ರೆ ಬಾತ್ರೂಮ್ನಲ್ಲೇ ಸೆಟಲ್ ಆಗಿ ಹೋಗಿದ್ದಾರೆ. ಈಗ ರಕ್ಷಿತಾ ಆಡ್ತಾ ಇರೋ ಆಟದ ವೈಖರಿ ನೋಡಿದ್ರೆ ಅಶ್ವಿನಿಯೇ ಇವರನ್ನ ಸ್ಟಾರ್ ಮಾಡಿದ್ರ ಅನ್ನಿಸ್ತಾ ಇದೆ. ಯಾಕಂದ್ರೆ ರಕ್ಷಿತಾ ಈಗ ಆಟಕ್ಕುಂಟು ಲೆಕ್ಕಕ್ಕಿಲ್ಲದಂತಾಗಿದ್ದಾರೆ. ಆದ್ರೆ ಅವರ ತಲೆಯಲ್ಲಿ ಇರೋದೊಂದೇ, ನನ್ನ ಫಾಲೋವರ್ಸ್ ನನ್ನನ್ನ ಕಾಪಾಡ್ತಾರೆ, ನಾನು ಅಷ್ಟು ಈಸಿಯಾಗಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲ್ಲ ಅಂತ. ಈ ಓವರ್ ಕಾನ್ಫಿಡೆನ್ಸೇ ಅವರನ್ನ ಎಲ್ಲೋ ಮೂಲೆ ಗುಂಪು ಮಾಡ್ತಾ ಇದೆ. ಎರಡು ವಾರದ ಹಿಂದಷ್ಟೇ ಕಿಚ್ಚನ ಚಪ್ಪಾಳೆ ಪಡೆದಿದ್ದ ರಕ್ಷಿತಾ ಈ ವಾರ ತಮ್ಮ ಆಟದ ವೈಖರಿಯನ್ನೇ ಮರೆತು ಹೋದ್ರು. ಇಡೀ ಮನೆಯವರಿಗೆ ಇರಿಟೇಟ್ ಮಾಡಿದ್ದಲ್ಲದೆ ತಮಗೆಲ್ಲಿ ಕ್ಯಾಮ್ರಾ ಫೋಕಸ್ ಬರುತ್ತೆ ಅನ್ನೋದನ್ನೆಲ್ಲ ನೋಡ್ಕೊಂಡು ಮಂಗನಾಟ ಆಡಿದ್ರು. ಇದು ಸಾಲದು ಅಂತ ಬಿಗ್ ಬಾಸ್ ಕಣ್ಣಿಗೆ ಮರೆ ಮಾಚೋ ಕೆಲಸ ಮಾಡ್ತಿದ್ದಾರೆ. ಹೀಗಾಗಿ ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ರಕ್ಷಿತಾ ವಿಷಯ ದೊಡ್ಡದಾಗಿ ಚರ್ಚೆಗೆ ಬರಲಿದೆ.
ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕಳೆದ ಎರಡು ವಾರದಿಂದ ರಕ್ಷಿತಾ ವಿಷಯ ಎಲ್ಲೂ ಚರ್ಚೆಗೆ ಬಂದಿರಲಿಲ್ಲ. ಅಶ್ವಿನಿಯವರು ಸುಖ ಸುಮ್ಮನೆ ಕೆಣಕೊಂಡು ರಕ್ಷಿತಾರನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಇದರಿಂದ ಹೈಪ್ ಸಿಕ್ಕಿದ್ದೆಲ್ಲ ರಕ್ಷಿತಾಗೆ. ಈಗ ಅವರು ಸುಮ್ಮನಾಗಿದ್ದಾರೆ. ಯಾವಾಗ ಎಲ್ಲರೂ ಸೈಲೆಂಟ್ ಆದ್ರೂ ರಕ್ಷಿತಾ ಬತ್ತಳಿಕೆಯಲ್ಲಿ ಯಾವ ಅಸ್ತ್ರವೂ ಇಲ್ಲ. ಆಗ ರಕ್ಷಿತಾ ಶುರು ಮಾಡಿದ್ದೆ ಅಕ್ಕಪಕ್ಕದವರ ಸಂಹಾರ. ಮೊದಲು ಟಾರ್ಗೆಟ್ ಮಾಡಿದ್ದೆ ರಘು ಅವರನ್ನ. ಅಣ್ಣ ಅಣ್ಣ ಅಂದ್ಕೊಂಡು ರಘುರನ್ನ ನಾಮಿನೇಟ್ ಮಾಡಿದ್ರು. ರಕ್ಷಿತಾ ಅವರ ಕುತಂತ್ರದ ಆಟವನ್ನ ಎಲ್ಲರೂ ಎತ್ತಿ ತೋರಿಸಿದ ಮೇಲೆ ಗಪ್ಚುಪ್ ಆಗಿ ಹೋದ್ರು. ಕಿಚ್ಚನ ಮುಂದೆ ಕೌಂಟ್ರು ಕೊಡೋದಿಕ್ಕೆ ಹೋಗಿ ಇಡೀ ದಿನ ಸೈಲೆಂಟ್ ಆಗಿ ಕೂರ್ಬೇಕಾಯಿತು. ಆ ವಾರ ಮುಗಿತಾ ಇದ್ದಂತೆ ನೆಕ್ಸ್ಟ್ ವಾರ ಟಾರ್ಗೆಟ್ ಆಗಿದ್ದು ಗಿಲ್ಲಿ. ಗಿಲ್ಲಿಯನ್ನ ಹೊರ ಹಾಕೋ ರಕ್ಷಿತಾ ಪ್ಲಾನ್ ಇಲ್ಲೂ ವರ್ಕೌಟ್ ಆಗ್ಲಿಲ್ಲ. ಹೀಗಾಗಿ ಈ ವಾರ ಟಾರ್ಗೆಟ್ ಮಾಡಿದ್ದು ಕಾವ್ಯಾರನ್ನ. ಕಾವ್ಯಾರನ್ನ ನಾಮಿನೇಟ್ ಮಾಡುವಾಗ ರಕ್ಷಿತಾ ಆಡಿದ ಪರಿ ಬಿಗ್ ಬಾಸ್ ನೋಡೋ ಯಾವೊಬ್ಬ ಸದಸ್ಯನಿಗೂ ಇಷ್ಟ ಆಗಿಲ್ಲ. ಸಿಕ್ಕಾಪಟ್ಟೆ ಇರಿಟೇಟ್ ಅನ್ಸ್ಬಿಡ್ತು. ಈ ಸ್ಪರ್ಧೆಗೇನ ಇಷ್ಟೊಂದು ಹೈಪ್ ಸಿಕ್ಕಿದ್ದು ಅನ್ಸಿದ್ದು ಉಂಟು. ಇದೇ ಕಾರಣಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ರಕ್ಷಿತಾ ಬಗ್ಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಕಮೆಂಟ್ಗಳು ಶುರುವಾಗಿದ್ದು. ಇದೆಲ್ಲ ಆಯ್ತು ಅನ್ನೋ ಹೊತ್ತಲ್ಲೇ ರಕ್ಷಿತಾ ಮತ್ತೆ ಬಿಗ್ ಬಾಸ್ ಕಣ್ಣಿಗೆ ಮರೆಮಾಚೋ ಕೆಲಸ ಮಾಡಿದ್ದು. ಬಿಗ್ ಬಾಸ್ ಮನೆಯಲ್ಲಿ ಕೆಲವೊಂದಿಷ್ಟು ಮೂಲ ನಿಯಮ ಇದೆ, ಅವುಗಳನ್ನ ಯಾರೂ ಮುರಿಯುವ ಹಾಗಿಲ್ಲ. ಹಗಲ್ ಹೊತ್ತಲ್ಲಿ ಯಾರೂ ನಿದ್ದೆ ಮಾಡೋ ಹಾಗಿಲ್ಲ. ಇದು ಬಿಗ್ ಬಾಸ್ನ ಮೂಲ ನಿಯಮ. ಹೆಣ್ಮಕ್ಳಿಗೆ ಪ್ರೈವಸಿ ಬೇಕು ಅನ್ನೋ ಕಾರಣಕ್ಕೆ ಬಾತ್ರೂಮ್ ಹಾಗೂ ಡ್ರೆಸ್ಸಿಂಗ್ ರೂಮ್ನಲ್ಲಿ ಕ್ಯಾಮೆರಾ ಅಳವಡಿಸಿಲ್ಲ. ಇದನ್ನೇ ಕೆಲವರು ಅಸ್ತ್ರ ಮಾಡ್ಕೊಳ್ತಿದ್ದಾರೆ. ಮೂರು ವಾರದ ಹಿಂದೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ಅಶ್ವಿನಿ ಹಾಗೂ ಜಾಹ್ನವಿ ಸ್ಟ್ರಾಟಜಿ ಮಾಡ್ಕೊಂಡು ಬಂದಿದ್ದು ದೊಡ್ಡ ಸುದ್ದಿಯಾಗಿತ್ತು. ಕಿಚ್ಚ ಸುದೀಪ್ ಕೂಡ ಕ್ಲಾಸ್ ತೆಗೆದುಕೊಂಡಿದ್ರು. ಈಗ ರಕ್ಷಿತಾ ಇದೇ ಕೆಲಸ ಮಾಡಿದ್ದಾರೆ. ಬಿಗ್ ಬಾಸ್ ಹಾಗೂ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಗೊತ್ತಾಗಬಾರದು ಅಂತ ವಾಶ್ರೂಮ್ನಲ್ಲಿ ಎರಡು ಮೂರು ತಾಸು ನಿದ್ದೆ ಮಾಡ್ತಿದ್ದಾರೆ. ಯಾರೇ ಕೇಳಿದ್ರು ಡ್ರೆಸ್ ಚೇಂಜ್ ಮಾಡ್ತಾ ಇದ್ದೆ, ಸ್ನಾನ ಅನ್ನೋ ಕತೆ ಹೇಳ್ತಾ ಇದ್ದಾರೆ. ಇಷ್ಟು ದಿನದಿಂದ ನಡೀತಾ ಇದ್ದ ಕಳ್ಳಾಟ ನಿನ್ನೆ ಬಯಲಾಗಿದೆ. ಹೀಗಾಗಿ ಈ ವಾರ ರಕ್ಷಿತಾಗೆ ಕಿಚ್ಚನ ಕ್ಲಾಸ್ ಇರೋದಂತೂ ನೂರಕ್ಕೆ ನೂರು ಸತ್ಯ. ಆತ್ಮೀಯರೇ, ರಕ್ಷಿತಾ ಆಟದ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.